ಇನ್ನು ಎಷ್ಟು ಉಳ್ದವ್ಲೆ?
ಇನ್ನು 4 ಉಳ್ದ ಮಗ.
ಒಂದು ಕೊಟ್ರು ಸರ್ಕಲ್ ಕಟ್ಟಣ.
ಒಂದು ಐಬಿ ಸರ್ಕಲ್ಗೆ ಒಂದು ಕಟ್ಬೇಡ.
ಒಂದು ಹರಿಹರ್ ಸರ್ಕಲ್ ಒಂದು ಕಟ್ಟಣ.
ಸರಿ.
ಒಂದು ಬಾಬು ಮನೆ ಹತ್ರ ಕಟ್ಬಿಡೋಣ.
ಈ ಉಸುಳ ಮಗನ ಏನು ಹೇಳಿ ನೋಡೆ, ಅವ್ರ ಮನೆಗೆಲ್ಲ ಮೊದಲೇ ದುಃಖದಲ್ಲಿ ಇರ್ತಾರ, ಅಂಥದ್ರಲ್ಲಿ ಮನೆ ಮುಂದೆ ಕಟ್ಟಿದ್ರೆ ಚೆನ್ನಾಗಿರುತ್ತೆ.
ಲೇ ಆಗ್ಲಾಗ್ಲ ಬೈಬಲ್ ನೋಡಿ ಸರಿ ಇರಲ್ಲ. ನೀನ್ ಲೇ ಉಸುಳ ಮಗ.
ನೀನ್ಲೇ.
ಏ ನೀನ್ ಲೇ.
ನೀನ್ಲೇ.
ಲೇ ಯಾಕ್ರೋ ಜಗಳ ಆಡ್ತೀರಿ ಇಂಥ ಸಿಚುವೇಶನ್ ಅಲ್ಲಿ? ಇದೆಲ್ಲ ಬೇಕೇನ್ರು? ಮೊದಲೇ ಟೈಮ್ ಆಯ್ತು, ಇನ್ನು ಮನೆ ಹತ್ರ ಬೇರೆ ಹೋಗ್ಬೇಕು. ನಡೀರಿ ಹೋಗೋಣ.
ಇವರೆಲ್ಲ ಇಲ್ಲೇ ಜಗಳ ಆಡ್ತಾ ಇದಾರೆ, ಇನ್ನು ಅವ್ರ ಮನೆ ಹತ್ರ ಹೋಗ್ಬೇಕಾ?
ಲೇ ಬರ್ಲೆ ನೀನ. ಇನ್ನೊಂದು ಫ್ಲೆಕ್ಸ್ ಉಳ್ದೈತಲ್ಲ, ಅದನ್ನ ಮಾಮೂಲಿ ಜಾಗದಾಗ ಕಟ್ಟನ್ರಿ.
ಸರಿ ಸರಿ.
ಮಗ ಬಾರ.
ಏಯ್ ಬೇಡ, ಇನ್ನು ಅಲ್ಲಿ ಹೋಗೋದೈತಿ.
ಲೋ ಮಚ, ಇಲ್ಲಿ ಬರ್ರು. ಮಗ ಈ ಬಾಟ್ಲಿ ಯಾರಿಗೆ ಮಗ ಇದು?
ಲೇ ಅರ್ಷಿಕೆ, ಆ ಬ್ರಾಂಡ್ ಹೊಡೆಯೋದು ನಮ್ ಕುಡುಕು ಮರ ತಾನೆ.
ಮಗ, ನಾವಿಲ್ಲೆಲ್ಲ ಎಣ್ಣೆ ಹೊಡಿತಾ ಇದ್ವಿ, ಬಾಬು ಮನೆ ಹತ್ರನೂ ಹೋಗ್ಲಿಲ್ಲಲ್ಲ.
ಅಯ್ಯೋ ಹೌದಲ್ವಾ? ಛೇ, ಎಂತ ಕೆಲಸ ಆಗೋಯ್ತು.
ಛೇ, ಎಂತ ಕೆಲ್ಸ ಅಂತ. ನಾವೆಲ್ಲ ಯಾಸಿಗೆ ಫ್ರೆಂಡ್ಸು. ನಮ್ ಕುಮಾರ ನಿಜವಾದ ಗೆಳೆಯ, ಅವನೇ ಎಲ್ಲ ಮುಂದೆ ನಿಂತು ಕಾರ್ಯ ಮಾಡಿದೆ ಅನ್ಸುತ್ತೆ.
ಹೌದು, ಅವನೇ ಕಾರ್ಯ ಮಾಡಿರ್ತ. ಅವ್ರಿಗೊಂದು ಫೋನ್ ಮಾಡಿ ಕರಿಬೇಕಿತ್ತು ಮಗ.
ಲೇ ನಾಗ, ನಿನಗೆ ನೆಗೆಟಿವ್ ನಾಗರಾಜ್ ಅಂತ ಹೆಸರು ಬರೋಕ್ಕೆ ಏನ್ ಕಾರಣ ಲೇ?
ಅಯ್ಯೋ ಬಿಡ್ರಿ ಮಗನ, ಅದನ್ನಾಗ್ಲೇ ಈ ಟೈಮಲ್ಲಿ ನೆನಪು ಮಾಡ್ದೆ.
ಯಾಕ್ಲೆ, ಏನಾತ್ಲೆ?
ಆ ಹೆಸರು ಬರಕ್ಕೆ, ನಾನ್ ನೆಗೆಟಿವ್ ಕಾಣಕ್ಕೆ ಪೂರ್ತಿ ಆಗಿದ್ದೆ ಆ ಒಬ್ಬ ಬಿಡ್ರಿ ಮಗ.
ಯಾರು ಅದು?
ನೀನೇ ಬಂದೆ ಮಗ?
ನೀನ್ ಮೊಬೈಲ್ ಹಿಡ್ಕೊಂಡು ಡಿಸ್ಪ್ಲೇ ಹೊಚ್ತಾ ಇದ್ದಲ್ಲಪ್ಪ, ಅವಾಗಲೇ ಬಂದೆ. ಮತ್ತೇನು ಸಮಾಚಾರ?
ಲೇ ಬಾಬು, ನಾನು ಅಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀನಿ, ನಿನಗೆ ಗೊತ್ತಲ್ವಾ? ರೀಲ್ಸು, ಮೋಜು, YouTube ಅಂತ ಎಲ್ಲ ಕಡೆ ವಿಡಿಯೋ ಹಾಕ್ತೀನಿ. ವ್ಯೂಸು ಬರಲ್ಲ, ಲೈಕ್ಸು ಬರಲ್ಲ. ಈ ಸಮಾಜದಲ್ಲಿ ನಮ್ಮಂಥವ್ರು ಫೇಮಸ್ ಆಗಲ್ವ ಮಗ?
ಫೇಮಸ್ ಆಗ್ಬೇಕಂದ್ರೆ ಟ್ಯಾಲೆಂಟ್ ಇರ್ಬೇಕು ಮಗ, ನೋಡಕ್ ಲುಕ್ ಇರಬೇಕು. ನಂತರ
ಟ್ಯಾಲೆಂಟ್ ಬರ್ಬೇಕಾ? ಇವಾಗ ತಾನೇ ಹೋಗಿ ಬಂದೆ ಮಗ.
ಅಯ್ಯೋ, ನಿನ್ನ ಟಾಯ್ಲೆಟ್ ಅಲ್ವೋ, ಟ್ಯಾಲೆಂಟ್.
ಟ್ಯಾಲೆಂಟ್ ಅನ್ನೋ ವರ್ಡು ಇದೇ ಫಸ್ಟ್ ಟೈಮ್ ಕೇಳ್ತಿದ್ದೀನಿ ಮಗ. ಎಲ್ಲಿ ಸಿಗುತ್ತೆ ಮಗ?
ಟ್ಯಾಲೆಂಟ್ ಅನ್ನೋ ವರ್ಡೇ ಗೊತ್ತಿಲ್ಲ ಅಂದ್ರೆ ಹೇಗೋ? ಟ್ಯಾಲೆಂಟ್ ಏನೋ ಅಂತ ತಿಳ್ಕೊಬೇಕಂದ್ರೆ ಚಂದು ಅಣ್ಣನ ವಿಡಿಯೋ ನೋಡು. ಸೋನು ಅಕ್ಕನ್ ಏಯ್ ಬೇಡ. ಪ್ರತಿಯೊಬ್ಬರಲ್ಲೂ ಒಂದೊಂದು ಟ್ಯಾಲೆಂಟ್ ಇರುತ್ತೆ ಮಗ, ನಿನ್ನಲ್ಲೂ ಇದೆ. ಅದು ನಾನು ಹುಡುಕಿ ತೆಗಿತೀನಿ. ಒಂದು ಕೆಲಸ ಮಾಡು, ಮೊಬೈಲ್ ಕೊಡಲ್ಲಿ. ನೀನು ಈ ಥರ ವೀಡಿಯೋಸ್ ಮಾಡಿದರೆ ಜನ ನಿನಗೆ ಮೂಸು ನೋಡಲ್ಲ. ದಾರಿಲಿ ಹೋಗೋರೆಲ್ಲ ನಿನಗೆ ಬೈಬೇಕು, ಮೊಬೈಲ್ ಹಿಡ್ಕೊಂಡು ನೆಗೆಟಿವ್ ಕಾಮೆಂಟ್ಸ್ ಹಾಕಬೇಕು. ಆವಾಗಲೇ ನೀನು ಫೇಮಸ್ ಆಗೋಕ್ಕಾಗೋದು, ನಿಮ್ಮ ಅಪ್ಪ ಅಮ್ಮನ ಹೆಸರನ್ನ ಬೀದಿಗೆ ತರೋದು.
ಹೌದು ಮಗ, ನೀನು ಹೇಳ್ತಾ ಇರೋದೆಲ್ಲ ಕರೆಕ್ಟು.
ಯಾಕ್ಲೆ, ಏನಾತ್ಲೆ?
ಮಗ ಬಾಬು.
ಅದೆಲ್ಲ ಕಲ್ಪನೆ, ನೀನ್ ಕತೆ ಶುರು ಮಾಡಲೇ.
ಇವಾಗ ನನ್ನೇ ತಗೋ, ನಾನು ಮನಸ್ಸು ಮಾಡಿದರೆ 5 ನಿಮಿಷದಲ್ಲಿ ಫೇಮಸ್ ಆಗ್ಬೋದು. ಆದರೆ ಆ ಇಂಟ್ರೆಸ್ಟ್ ನನಗಿಲ್ಲ. ನಿಮ್ಮಂಥರೆಲ್ಲ ಬೆಳಿಬೇಕು ಮಗ. ನಿಮ್ಮಂಥರೆಲ್ಲ ಬೆಳೆದು 4 ಜನ ಸೇರಿದಾಗ ಇವನಿಂದ ನಾನು ಬೆಳೆದೆ ಅಂತಂದರೆ ಅಷ್ಟೇ ಸಾಕು. ನಾಗ, ಇವತ್ತಿಂದ ನಿನ್ನ ಹೆಸರು ನಾಗರಾಜ್ ಅಲ್ಲ, negative Nagaraj, negative Nagaraj, negative Nagaraj.
ಹಿಂಗ ಅವನೇ ನನಗೆ ನಾಮಕರಣ ಮಾಡ್ದ. ಅವನ್ ಮಾತ್ ಕೇಳಿ ವಿಡಿಯೋಸ್ ಮಾಡ್ದೆ, ಫೇಮಸ್ ಆಗೋದಲ್ಲ, 2-3 ಕಡೆ ಚಪ್ಪಲಿ ಹಿಡ್ಕೊಂಡು ಹೊಡ್ಯಕ್ ಬಂದಿದ್ರು ಮಗ.
ಪಾಂಡು, ನಿನ್ ಸ್ಟೋರಿ ಇದ್ರೆ ಹೇಳು.
ನನಗೂ ಫೋಟೋಗ್ರಾಫಿ ಹುಚ್ಚು ಎಬ್ಬಿಸಿ ನನ್ನ ಹೆಸರು ಬರೋಕೆ ಅವನ ಕಾರಣ ಆದ.
ಯಾಕೋ ಪಾಂಡು ಗಂಡು ಥರ ಮುಖ ಮಾಡಿದ್ಯಾ?
ನಿನಗೆ ಸ್ವಲ್ಪನೂ ಸೀರಿಯಸ್ನೆಸ್ಸೇ ಇಲ್ಲಲ್ಲ? ಯಾವ ಟೈಮಲ್ಲಿ ಬೇಕು ಆ ಟೈಮಲ್ಲಿ ತಮಾಷೆ ಮಾಡ್ಕೊಂತ. ನಾನು ನಮ್ಮ ಮನೇಲಿ ಬೈಸ್ಕೊಂಬಂದಿದ್ದೀನಿ, ಇಲ್ಲಿ ನಿಂದು ಬೇರೆ.
ಹೌದಾ? ಯಾಕೆ ಬೈದ್ರು?
ಯಾವಾಗಲೂ ಆ ಬಾಬು ಜೊತೆನೆ ತಿರುಗ್ತಾ ಇರ್ತೀಯಲ್ಲ, ಕೆಲಸ ಗಿಲ್ಸ ಏನೂ ಮಾಡಲ್ಲ ಅಂತ ಬೈತಿರ್ತಾರೆ.
ನಿಮ್ಮ ಮನೇಲಿ ನನ್ನ ಬಗ್ಗೆ ಇಷ್ಟೊಂದು ರೆಸ್ಪೆಕ್ಟ್ ಇದೆಯಾ ಮಗ? ಹಾಗಿದ್ರೆ ನಿನಗೆ ಯಾವ್ದಾದ್ರು ಒಂದು ಕೆಲಸಕ್ಕೆ ಸೇರಿಸ್ಲೇಬೇಕು. ಹೌದು, ನಿನಗೇನು ಕೆಲಸದ ಮೇಲೆ ಆಸಕ್ತಿ ಇದೆ ಹೇಳು, ನಾನು ಕಳಿಸ್ತೀನಿ. ಎಷ್ಟಾದರೂ ಖರ್ಚಾಗಲಿ ಪರವಾಗಿಲ್ಲ.
ಖರ್ಚು ಮಾಡ್ತೀಯಲ್ಲ.
ಮಾಡ್ತೀನಿ. ಒಟ್ನಲ್ಲಿ ಮನೇಲಿ ಬೈದಿದ್ರೆ ಸಾಕು.
ನಿನ್ನಲ್ಲೊಂದು ಟ್ಯಾಲೆಂಟ್ ಇದೆ, ಅದು ನಾನು ಗಮನಿಸಿದ್ದೀನಿ.
ನನಗೆ ಟ್ಯಾಲೆಂಟ್ ಇರೋದು ನನಗೆ ಗೊತ್ತಿಲ್ಲ, ನಿನಗೆ ಹಂಗೆ ಗೊತ್ತಲ್ಲ ಅಡ್ಸಿಕೆ.
ಆ ಕಲೆ ಎಲ್ರಿಗೂ ಇರಲ್ಲ, ಯಾರೂ ಬೇರೆಯವ್ರನ್ನ ಬೆಳೆಸಲ್ಲ. ಅದನ್ನ ಮಾಡ್ಬೇಕಂದ್ರೆ ಅವ್ರ ಹತ್ರ ದೊಡ್ಡದಾಗಿರ್ಬೇಕು.
ದೊಡ್ಡದಾಗ ಏನು?
ಏನೇನೋ ತಿಳ್ಕೊಬೇಡಪ್ಪ, ಮನ್ಸು ಮನ್ಸು. ನಿನ್ನ ಟ್ಯಾಲೆಂಟ್ ಫೋಟೋಗ್ರಫಿಯಲ್ಲಿದೆ, ನೀನ್ಯಾಕೆ ಒಂದು ಸ್ಟುಡಿಯೋ ಓಪನ್ ಮಾಡಬಾರ್ದು?
ಫೋಟೋ ಸ್ಟುಡಿಯೋನಾ? ತುಂಬ ಬಂಡವಾಳ ಹಾಕ್ಬೇಕೇನೋ. ನನಗೆ ನೋಡಿದ್ರೆ ಕ್ಯಾಮ್ರಾನೇ ಹಿಡಿಯಕ್ಕೆ ಬರಲ್ಲ, ಎಡಿಟ್ ಅಂದ್ರೂ ಗಂಧನೂ ಗೊತ್ತಿಲ್ಲ.
ನಿನಗೆ ಸೆಲ್ಫ್ ಕಾನ್ಫಿಡೆನ್ಸ್ ಇಲ್ಲ. ನಿನ್ನ ಮೇಲೆ ನಿನಗೆ ನಂಬಿಕೆ ಇರಬೇಕು, ಆತ್ಮವಿಶ್ವಾಸ ಬೆಳೆಸ್ಕೋಬೇಕು. ಈ ಜಗತ್ತಲ್ಲಿ ಮಾತ್ರವಾದ ಕಾರ್ಯಗಳಾಗೋದು ಏನು ಗೊತ್ತಿಲ್ಲದೇನೆ ಕಣೋ. ನಿನ್ನ ಜೊತೆ ಸಪೋರ್ಟ್ ಕೊಡೋಕ್ಕೆ ನಾನಿರ್ತೀನಿ, YouTube ಇರುತ್ತೆ, ತಿಳ್ಕೊಂಡ್ರಾಯ್ತು ಬಿಡು.
ಹ್ಞೂ
ಎಷ್ಟೋ ಜನ YouTube ನೋಡಿ ಎಷ್ಟೋ ವಿಷಯ ತಿಳ್ಕೊಂಡಿದ್ದಾರೆ. ಅಡುಗೆ ಮಾಡೋದಿರಲಿ, ಕೆಲಸ ಮಾಡೋದಿರಲಿ, ಈ ಥರ ಪ್ರತಿ ವಿಷಯಕ್ಕೂ ಸೋಷಿಯಲ್ ಮೀಡಿಯಾ ಡಿಪೆಂಡ್ ಆಗಿದ್ದಾರೆ ಮಗ.
ಹ್ಞೂ
ಅದು ಬಿಡು, ಮಕ್ಕಳು ಮಾಡೋದನ್ನು YouTube ಲ್ಲೇ ನೋಡ್ತಾರೆ.
ನಾನು ಒಂದು ಮಾತು ಕೇಳಿ ತುಂಬಾ ಲಾಸ್ ಆಗ್ಬಿಟ್ಟೆ ಮಗ.
ಕವರಲ್ಲಿ ಚಿಪ್ಸ್ ಕಲಾಗಿದ್ದಾವೆ, ತಗೋ, ತಿಂತ ನಿಂದೊಂದು ಸ್ಟೋರಿ ಹೇಳು.
ಅವತ್ತೊಂದಿನ
ಏನು ಗೋಪಾಲ, ಹೆಂಗಿದೀಯಾ?
ನಾನು ಚೆನ್ನಾಗಿದೆ ಮಗ, ಇರೋದ್ರಲ್ಲೇ ಖುಷಿಯಾಗಿ ನೆಮ್ಮದಿಯಿಂದ ಇದ್ದೀನಿ. ನೀನು ಹೇಗಿದೀಯಾ?
ನಾನು ಸೂಪರ್ ಮಗ. ಮೊನ್ನೆ ಚಂದ್ರ ಮೇಲೆ ಒಂದು 30-40 ಸೆಟ್ ತಗೊಂಡೆ. ಮೇಲ್ಗಡೆ ತಿರ್ಗಾಡೋಕೆ ಒಂದು ಪ್ಲೇನ್ನ ಬುಕ್ ಮಾಡಿದ್ದೀನಿ. ಏನು ಯೋಚನೆ ಮಾಡ್ತಿದ್ಯಾ? ಬಂದೊಂದು ಟೀ ಕೊಡು.
ತಗೋ ಮಗ. ಮತ್ತೇನು ಮಗ ಸಮಾಚಾರ?
ನಾನೇನು ಹೇಳಬೇಕು, ಸೂಪರ್ ಆಗಿದ್ದೀನಿ. ಮೊನ್ನೆ ಇದೇ ಬೈಕ್ ತೊಗೊಂಡು ಫಾರಿನ್ ಟ್ರಿಪ್ ಹೋಗಿದ್ದೆ ಮಗ. ಬೈಕಲ್ಲಿ ಹೋಗೋದು ತುಂಬ ಸುಸ್ತು ಮಗ. ಅದಕ್ಕೆ ಒಂದು ಜಾಗ್ವಾರು ಒಂದು BMWನ ತಗೊಂಡು ಮನೆ ಮುಂದೆ ನಿಲ್ಲಿಸ್ ಬಂದಿದ್ದೀನಿ.
ನಿಜನ ಸುಳ್ಳ ಅಂತ ಗೊತ್ತಾಗ್ತಿಲ್ಲ. ಅಪ್ಪ, ಕೈಕಾಲ ತಣ್ಣಗಾಗ್ತಿದೆ.
ಯಾಕೋ ಗೋಪಾಲ ಗಾಬರಿ ಪಡ್ತಿದ್ಯಾ? ಏನೇ ಇಲ್ದಾಗ ಕೈ ಹಿಡಿದು ಎತ್ತಿದವ್ರನ್ನ, ಜೊತೆಲಿರೋ ವಸ್ತುಗಳನ್ನು ಯಾವತ್ತೂ ಕೈ ಬಿಡಬಾರ್ದು ಮಗ. ಅದಕ್ಕೆ ನಿನಗೇನಾದರೂ ಹೆಲ್ಪ್ ಮಾಡೋಣ ಅಂತ ಬಂದಿದ್ದೀನಿ. ಏನಾದರೂ ಬೇಕಿದ್ರೆ ಕೇಳು, ನಾನು ಕೊಡ್ತೀನಿ.
ಏನು ಬೇಡ ಮಗ, ಟೀ ದುಡ್ಡು ಕೊಟ್ಟು ಹೋಗ್ಬಿಡು.
ಲೇ, ನನ್ನ ಫ್ರೆಂಡ್ ಅಂತ ಹೆಲ್ಪ್ ಮಾಡಿ 5-10 ಲಕ್ಷ ಕೊಡೋಣ ಅಂತ ಬಂದೆ, ನೀನು ಟೀ ರೊಕ್ಕನೇ ಬಿಡ್ತಿಲ್ವಲ್ಲ. ತಗೋ, 4 ರೂಪಾಯಿ ಇದೆ, 1 ರೂಪಾಯಿ ನೆಕ್ಸ್ಟ್ ಟೈಮ್ ಕೊಡ್ತೀನಿ.
ಅಯ್ಯೋ ಕಾಳು ನನ್ನ ಮಗನೇ,
ಲೇ, ಇವತ್ತಿಂದ ಗಾಬರಿ ಗೋಪಾಲ ಅಂತ ಇವನಿಗೆ ಹೆಸರು ಬಂತಪ್ಪ.
ಇಷ್ಟೆಲ್ಲ ಆಯಿತು ಮಗ. ಏ ಕುಮಾರ, ಬಾ ಮಗ ಬಾ.
ಮಗ ತಗೋರಿ ಬ್ರ್ಯಾಂಡ್.
ಕುಮಾರ, ಎಲ್ಲ ಕಾರ್ಯ ಮುಗೀತಾ ಮಗ? ನಮಗೆಲ್ಲ ಯಾರಿಗೂ ಬರೋಕೆ ಆಗಲಿಲ್ಲ ಮಗ.
ಇರ್ಲಿ ಬಿಡು ಮಗ, ಪರವಾಗಿಲ್ಲ. ಎಲ್ಲ ಕಾರ್ಯ ಚೆನ್ನಾಗಾಯ್ತಾ?
ಓ ಸೂಪರ್ ಮಗ, ಏನು ಪ್ರಾಬ್ಲಮ್ ಆಗಲಿಲ್ಲ.
ಬೆಳಗ್ಗೆಯಿಂದ ಎಣ್ಣೆ ಹೊಡೆದಿಲ್ಲ ಅನ್ಸುತ್ತೆ, ಬಿಡ್ರು ಕುಡಿಲಿ, ಆಮೇಲೆ ಕೇಳೋಣ.
ಆ ಸೋಳ ಮಗ ಬಾಬು ಇದ್ದಿದ್ರೆ ನನಗೊಂದು ಪೆಗ್ ಕುಡಿಯಕ್ಕೆ ಬಿಡ್ತದಿಲ್ಲ. ಇಲ್ಲಿ ಇರೋದೇ ಇರೋದೇ ಒಳ್ಳೇದಾಯ್ತು.
ಏನ್ ಮಗ ಹಿಂಗ್ ಹೇಳ್ತಿದ್ದಾನೆ? ಏ ಕುಮಾರ, ಅಲ್ಲಿ ನೋಡಿ ಬಾಬು ಕಾಣ್ತಿದ್ದಾನೆ.
ಹೌದಲ್ಲ, ಮತ್ತ್ಯಾಕೆ ನಾನು ಕುಡಿಯಕ್ ಬಿಟ್ಟಿದ್ದಾನೆ?
ಮಗ ಹೇಳಿಲ್ವಾ, ಅವನ್ ಕಣ್ಣಿಗೂ ಕಾಣಿಸ್ತಾನೆ ಆ ಬಡ್ಡಿ ಮಗ. ಸತ್ರು ನಮ್ಮ ಇಮ್ಯಾಜಿನೇಷನ್ ಇಂದ ದೂರನೇ ಹೋಗ್ತಾ ಇಲ್ಲ ಮಗ.
ಹೌದು ಮಗ.
ಲೇ ಕುಮಾರ, ನಿನ್ನ ಹೆಸರು ಕುಡುಕ್ ಕುಮಾರ ಅಂತ ಹೆಂಗ್ ಬಂತ ಹೇಳಿ.
ಹೇ, ಅವನಿಗೆ ಕುಡುಕ್ ಕುಮಾರ ಅಂತ ಹೆಂಗ್ ಹೆಸರು ಬಂತಂತ ನಾನ್ ಹೇಳ್ತೀನ್ರ. ನಾನು ಬಾಬು ಕುಮಾರ ಒಂದ್ ಪಾರ್ಟಿಗೆ ಹೋಗಿದ್ವಿ. ಅಲ್ಲಿ
ಯಾಕ್ಲೆ ಕುಮಾರ ಅಲ್ಲೇ ಕುಂತೆ? ಬಾಯಿಲೆ.
ಇಲ್ಲಪ್ಪ, ಅದ್ರ ವಾಸನೆ ಕಂಡ್ರೆ ಆಗಲ್ಲ ನನಗೆ.
ವಾಸನೆ ನಮಗೂ ಆಗಲ್ಲ, ಹಾಗಂತ ಕುಡಿತಾ ಇಲ್ವಾ?
ಅದನ್ನ ಹೆಂಗ್ ಕುಡಿತೀರೇನೋ, ಅದ್ರ ವಾಸನೆ ಬಂದ್ರೆ ವಾಮಿಟ್ ಆದಂಗ ಆಗತ್ತೆ ನನಗೆ.
ಆಹಾ, ಇದ್ರಲ್ಲಿ ಬರುತ್ತೆ ಸ್ಮೆಲ್ಲು. ಕುಡಿದ್ರೆ ಬಾಡಿ ಆಗುತ್ತೆ ಫುಲ್ಲು. ಅರ್ಧ ಕುಡಿದ್ರೆ ಹಾರಾಟ, ಫುಲ್ ಕುಡಿದ್ರೆ ಚೀರಾಟ.
ಫಸ್ಟ್ ಟೈಮ್ ಕುಡಿದ್ರೆ ಹತ್ತಿದಂಗಾಗುತ್ತೆ ರಾಜನ ಪಟ್ಟ, ದಿನ ಕುಡಿದ್ರೆ ಹತ್ತಿಸ್ತಾರೆ ನಿನಗೆ ಚಟ್ಟ.
ನಿಜ ಮಗ.
ಅಲ್ಲ, ಅದನ್ನೆಲ್ಲ ಕುಡಿತಾರಲ್ಲ, ಅಂಥದ್ದು ಏನಿರುತ್ತೆ ಅದರಲ್ಲಿ? ಅದ್ರ ರುಚಿ ನಾನು ಒಂದ್ಸಲ ಟ್ರೈ ಮಾಡಿ ನೋಡೇ ಬಿಡೋಣ.
ಮಗ ಕುಮಾರ, ಇವಾಗ ತಿಳಿತೇನ್ಲೆ ಕುಮಾರ ಎಣ್ಣೆ ರುಚಿ ಹೆಂಗಿರುತ್ತೆ ಅಂತ. ಹೆಂಗೆಂಗು ಎಣ್ಣೆನ ಹಾಕೊಳೋದಲ್ಲ ಕುಮಾರ, ಲಿವರ್ ಹಾಳಾಗೋಗುತ್ತೆ.
ಎಣ್ಣೆಗೆ ತಕ್ಕಂತೆ ಸೋಡಾ ಬೆರೆಸ್ಕೋಬೇಕು ತೋಡ, ಸುಕ್ಕ ಹೊಡಿಬೇಡವೋ ಮೂಡ. ಮಗ, ಇವ್ ನಿಂಗೆ ಕುಡಿತಾ ಇದ್ರೆ ದೊಡ್ಡ ಕುಡ್ಕಾಗ್ತಾನ ಅನ್ಸತ್ಲೆ.
ಮಗ, ಅವಾಗ ಇವನ ಹೆಸರನ್ನ ಕುಡುಕ ಕುಮಾರ ಅಂತ ಕರೆದ್ರಾಯ್ತು ಬಿಡು.
ಮುಚ್ಚಲೆ ಸಾಕ. ನೀನ್ ನನ್ನ ಬಗ್ಗೆ ಹೇಳಿದ್ರೆ ನಾನು ನಿನಗೆ ಸುಸಿವೇಶನ್ ಸುಧಾಕರ ಅಂತ ಹೆಂಗ್ ಬಂತಂತ ನಾನು ಹೇಳ್ತೇನೆ.
ಈ ಇಡ್ಲಿ ಜೊತೆ ವಡ ಇದ್ದಿದ್ರೆ ಏನ್ ಸಖತ್ತಾಗಿರೋದು ಮಗ.
ಮೂವಿ ಮಾತ್ರ ಸಖತ್ತಾಗಿತ್ತಲ್ಲ.
ಆದ್ರೆ ಅದ್ರಾಗ ಒಂದು ಐಟಮ್ಸ್ ಹಂಗಿದ್ದಿದ್ರೆ ಅಲ್ಟಿಮೇಟ್ ಆಗಿರೋದು ಮಗ.
ಮಗ, ಈ ಟೀ ಜೊತೆ ಸಿಗರೇಟ್ ಇದ್ದಿದ್ರೆ ಎಷ್ಟು ಸಖತ್ತಾಗಿರ್ತಿತ್ತಲ್ಲ.
ಅಲ್ಲಿ ನೋಡು ಮಗ, ಮೀನು ಹೋಗ್ತಾ ಇದೆ.
ಒಂದು ಬೋಟ್ ಇದ್ದಿದ್ರೆ ಕೆರೆನ ಒಂದ್ ರೌಂಡ್ ಸುತ್ಕೊಂಬರ್ಬೋದಿತ್ತು ನೋಡ್ಲೆ.
ಈ ಹುಚ್ಚುಳ ಮಗ ಏನ್ಲೆ ಯಾವಾಗ ನೋಡಿದ್ರು ಅಲ್ಲಿ ಅದು ಇರಬೇಕು ಇಲ್ಲಿ ಇದು ಇರಬೇಕು ಅಂತ ಕರೆಕ್ಟ್ ಸಿಚುವೇಶನ್ ತಕ್ಕಂಗೆ ಹೇಳ್ತಾನೆ ಮಗ. ಇವನಿಗಿರೋ ಬ್ರೈನಿಗೆ ಇವನು ಇಲ್ಲಿರ್ಬಾರ್ದಿತ್ತು, ಎಲ್ಲೋ ಇರ್ಬೇಕಿತ್ತು ಮಗ.
ನಿಜ ಮಗ, ಹೌದು.
ಲೇ ಸುಧಾ, ನಿನ್ಗೆ ಒಳ್ಳೆ ತಲೆ ಇದೆ ಮಗ, ಕರೆಕ್ಟ್ ಸಿಚುವೇಶನ್ ತಕ್ಕಂಗೆ ಯೋಚನೆ ಮಾಡ್ತೀಯ.
ನಿಜನಾ ಮಗ? ಅದೇನೋ ಗೊತ್ತಿಲ್ಲ, ಹುಡ್ತಾಗಿಂದ ನನ್ನ IQ level ಜಾಸ್ತಿ ಇದೆ ಅನ್ಸುತ್ತೆ.
ಅನ್ಸುತ್ತಲ್ವೋ? ಇದೆ ನನ್ನಂತ ಫ್ರೆಂಡ್ ಇರೋದಕ್ಕೆ ಇನ್ನೂ ಡಬಲ್ ಲೈಕ್ ಬೆಳೆದಿದೆ ನಿನ್ಗೆ. ನೀನ್ ಯಾಕೆ ಸಿಚುವೇಶನ್ನ ಮುಂದಿಟ್ಕೋಬಾರ್ದು? ಅಯ್ಯೋ ಬಡ್ಡಿ ಮಕ್ಕಳ ಮುಚ್ಚರೋ ಸಾಕು, ಎಲ್ಲರೂ ಸಾಚ ನನ್ನ ಮಕ್ಕಳು ಅನ್ನೋ ಥರ ನನ್ನ ಬಗ್ಗೆ ಕೆಡ್ತಾ ಮಾತಾಡ್ತಿದ್ದೀರಾ.
ಲೋ ಮಗ, ಅವ್ನು ಸತ್ತಿಲ್ವಾ?